ಜಿಲ್ಲೆಯಲ್ಲಿ ಅರಣ್ಯವಾಸಿಗಳ ಮೇಲೆ ಅಧಿಕಾರಿಗಳ ದೌರ್ಜನ್ಯ ಹೆಚ್ಚುತ್ತಲೇ ಇದ್ದು, ಅದರ ವಿರುದ್ಧ ನಿರಂತರ ಹೋರಾಟ ಅನಿವಾರ್ಯವಾಗಿದೆ ಎಂದು ಅರಣ್ಯ ಹಕ್ಕು ಸಮಿತಿಯ ಜಿಲ್ಲಾಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದ್ದಾರೆ. ಹೊನ್ನಾವರದಲ್ಲಿ ಮೇ ಏಳರಂದು ನಡೆಯುವ ಅರಣ್ಯವಾಸಿಗಳ ಬೃಹತ್ ರ್ಯಾಲಿ ಸಂಬಂಧ ಭಟ್ಕಳದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಹೋರಾಟ ಇಲ್ಲದೇ ಇದ್ದರೆ ನಮ್ಮ ಹಕ್ಕು ನಮಗೆ ಸಿಗಲು ಸಾಧ್ಯವಿಲ್ಲ. ನಾವು ವಾಸಿಸುವ ಭೂಮಿಯ ಮೇಲಿನ ಹಕ್ಕನ್ನ ಉಳಿಸಿಕೊಳ್ಳಲು ಹಾಗೂ ದೌರ್ಜನ್ಯವನ್ನ ತಡೆಗಟ್ಟಲು ನಿರಂತರವಾಗಿ ಹೋರಾಟ ಸಂಘಟಿಸುತ್ತಿದ್ದೇವೆ. ಈ ಮಾದರಿಯ ಹೋರಾಟ ದೇಶದ ಎಲ್ಲಿಯೂ ನಡೆಯುತ್ತಿಲ್ಲ. ಮೇ ಏಳರಂದು ಅರಣ್ಯವಾಸಿಗಳ ಬೃಹತ್ ರ್ಯಾಲಿಯನ್ನ ಆಯೋಜಿಸಲಾಗಿದ್ದು, ರ್ಯಾಲಿಯಲ್ಲಿ ಅರಣ್ಯವಾಸಿಗಳ ಪರ ಹೋರಾಟಗಾರರು, ನಿವೃತ್ತ ನ್ಯಾಯಮೂರ್ತಿಗಳೂ ಆದ ನಾಗಮೋಹನ್ ದಾಸ್ ಪಾಲ್ಗೊಳ್ಳುತ್ತಿದ್ದಾರೆ. ಹಿರಿಯ ಮುಖಂಡ ಕಾಗೋಡು ತಿಮ್ಮಪ್ಪನವರಿಗೂ ಆಹ್ವಾನ ನೀಡಲಾಗಿದೆ. ಭಟ್ಕಳದಿಂದ ಸಹಸ್ರಾರು ಅರಣ್ಯ ಅತಿಕ್ರಮಣದಾರರು ಪಾಲ್ಗೊಳ್ಳಬೇಕು ಎಂದು ಕರೆ ನೀಡಿದರು. ನಾಮನಿರ್ದೇಶನಗೊಂಡ ಸದಸ್ಯರು ಇಲ್ಲದೆ ಕೇವಲ ಅಧಿಕಾರಿಗಳೇ ಅರಣ್ಯ ಭೂಮಿ ಹಕ್ಕು ಸಮಿತಿಯ ಸಭೆಯನ್ನ ನಡೆಸಿಕೊಂಡು ಬಂದಿದ್ದಾರೆ. ಇದರಿಂದ ಅರಣ್ಯವಾಸಿಗಳು ಹಕ್ಕಿನಿಂದ ವಂಚಿತರಾಗುತ್ತಿದ್ದಾರೆ. ಅರಣ್ಯ ಭೂಮಿ ಅತಿಕ್ರಮಣ ಸಕ್ರಮಕ್ಕೆ ಸಂಬಂಧಿಸಿದಂತೆ ಮೂರು ತಲೆಮಾರಿನ ದಾಖಲೆಗಳನ್ನ ಕೇಳಲಾಗುತ್ತಿದೆ. ಅಧಿಕಾರಿಗಳು ಇಂತಹ ಬೇಡಿಕೆಯನ್ನ ಕೈಬಿಡಬೇಕು, ಇಲ್ಲದಿದ್ದರೆ ಅರಣ್ಯವಾಸಿಗಳನ್ನ ಉಳಿಸಿಕೊಳ್ಳಲು ಹೈಕೋರ್ಟ್ನಲ್ಲಿ ಮತ್ತೊಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ದಾಖಲಿಸಲಾಗುವುದು ಎಂದು ಎಚ್ಚರಿಸಿದರು.
ಮೂರು ತಲೆಮಾರಿನ ದಾಖಲೆಯನ್ನು ಕೇಳಬಾರದು ಅಂತ ಹೇಳಿ ಕಾನೂನಲ್ಲಿದೆ, ದಾಖಲೆಗಳನ್ನು ಕೇಳ್ತಾ ಇದ್ದಾರೆ. ಇದನ್ನ ಇವರು ತಕ್ಷಣ ಈ ಪ್ರಕ್ರಿಯೆಯನ್ನ ಬಂದ್ ಮಾಡಬೇಕು. ಒಂದಾನೊಂದು ವೇಳೆ ಅವರು ಬಂದ್ ಮಾಡದೇ ಇದ್ರೆ ನಾನು ಇನ್ನೊಂದು ಸಾರ್ವಜನಿಕ ಹಿತಾಸಕ್ತಿಯ ರಿಟ್ ಪಿಟಿಷನ್ ಹೈಕೋರ್ಟ್ ಅಲ್ಲಿ ನಿಮ್ಮ ಪರವಾಗಿ ನಾನು ಫೈಲ್ ಮಾಡ್ತೇನೆ ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ. ಇಲ್ಲಿಂದ ಡೆಲ್ಲಿಯವರೆಗೆ, ಸುಪ್ರೀಂ ಕೋರ್ಟ್ ವರೆಗೂ ನಾವು ನಿಮ್ಮ ಪರವಾಗಿ ವಾದವನ್ನು ಮಾಡಿದ್ದೇವೆ. ಇಂಥ ಒಂದು ಅಭೂತಪೂರ್ವ ಹೋರಾಟ ಮಾನ್ಯ ಕಾಗೋಡು ತಿಮ್ಮಪ್ಪ ಸಾಹೇಬರು ಹೇಳಿದಾಗೆ ಇಡೀ ದೇಶದಲ್ಲಿ ಎಲ್ಲೂ ಆಗಿಲ್ಲ. ನಮ್ಮದೇ ಒಂದು ಮಾದರಿ ರೀತಿಯ ಹೋರಾಟ ಅಂತ ಹೇಳಿಕೆ ನಮ್ಗೆ ತುಂಬಾ ಸಂತೋಷವಾಗ್ತಾ ಇದೆ. ಮೇ ಮುಂದಿನ ತಿಂಗಳ ಏಳನೇ ತಾರೀಕಿಗೆ ಹೊನ್ನಾವರದಲ್ಲಿ ಎಲ್ಲಾ ಧರ್ಮದ ಧರ್ಮಗುರುಗಳನ್ನು ಕರೆದಿದ್ದೇವೆ. ಸುಪ್ರೀಂ ಕೋರ್ಟ್ ನಲ್ಲಿ ನಮ್ಮ ಪರವಾಗಿ ಏನು ವಾದ ಮಾಡ್ತಾ ಇದ್ದಾರಲ್ಲ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಬರ್ತಾ ಇದ್ದಾರೆ. ಕಾಗೋಡು ತಿಮ್ಮಪ್ಪ ಸಾಹೇಬರಿಗೂ ಬರ್ಲಿಕ್ಕೆ ಹೇಳಿದ್ದೇವೆ. ಮೇ ಏಳನೇ ತಾರೀಕಿಗೆ ನಡೆಯುವಂತ ಹೊನ್ನಾವರದಲ್ಲಿ ಅರಣ್ಯವಾಸಿಗಳನ್ನು ಕೂಡಿಸಿ ಬೃಹತ್ ರ್ಯಾಲಿಗೆ ಸಹಸ್ರಾರು ಸಂಖ್ಯೆಯಿಂದ ಭಟ್ಕಳದಿಂದಲೂ ಬರ್ಲಿಕ್ಕೆ ನಿಮ್ಗೆಲ್ಲ ಒಪ್ಪಿಗೆ ಇದೆಯಲ್ವಾ?
ಇನ್ನು ಸಭೆಯಲ್ಲಿ ಭಟ್ಕಳ ಅರಣ್ಯ ಭೂಮಿ ಹಕ್ಕು ಹೋರಾಟ ಸಮಿತಿಯ ಮುಖಂಡರಾದ ರಾಮ ಮೊಗೇರ್, ದೇವರಾಜ್ ಗೊಂಡ, ಪಾಂಡು ನಾಯ್ಕ್, ರಿಜ್ವಾನ್, ಖಯೂಂ, ಕೇಶವ್ ಮರಾಠಿ, ಫರೀದಾ ಮೊದಲಾದವರು ಪಾಲ್ಗೊಂಡಿದ್ದರು.
ಸೋಮವಾರ ಅಥವಾ ಮಂಗಳವಾರ ಆಚರಿಸಲಾಗುವ ಇಸ್ಲಾಂ ಧರ್ಮೀಯರ ಪವಿತ್ರ ಹಬ್ಬ ಈದ್ ಉಲ್ ಫಿತರ್ ನಿಮಿತ್ತ ಶನಿವಾರ ಭಟ್ಕಳ ತಾಲೂಕು ಆಡಳಿತ ಸೌಧದಲ್ಲಿ ವಿವಿಧ ಧರ್ಮಗಳ ಮುಖಂಡರ ಉಪಸ್ಥಿತಿಯಲ್ಲಿ ಶಾಂತಿ ಸಭೆ ನಡೆಯಿತು. ಭಟ್ಕಳ ಆಡಳಿತ ಸೌಧದಲ್ಲಿ ಜರುಗಿದ ಸಭೆಯಲ್ಲಿ ಮಾತನಾಡಿದ ಮುಜ್ಲಿಸೆ ಇಸ್ಲಾಂ ತಂಜಿಮ್ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ರಕೀಬ್ ಎಂಜೆ, ಇನಾಯತುಲ್ಲಾ ಶಾಬಂದ್ರಿ, ಮುನೀರ್ ಅಹ್ಮದ್ ಮತ್ತಿತರರು ರಂಜಾನ್ ಉಪವಾಸ ಆಚರಣೆ ಪ್ರಗತಿಯಲ್ಲಿದ್ದು ಆಗಾಗ್ಗೆ ವಿದ್ಯುತ್ ಸಂಪರ್ಕ ಕಡಿತದಿಂದಾಗಿ ಅತೀವ ಸಮಸ್ಯೆಯಾಗುತ್ತಿದೆ. ಪ್ರತಿ ಬಾರಿ ಹಬ್ಬದ ಸಂದರ್ಭದಲ್ಲಿಯೇ ವಿದ್ಯುತ್ ಸಮಸ್ಯೆ ತಲೆದೋರುತ್ತಿದ್ದು ಹೆಸ್ಕಾಂ ಅಧಿಕಾರಿಗಳು ಇದಕ್ಕೆ ಅವಕಾಶ ಮಾಡಿಕೊಡಬಾರದು ಎಂದು ಆಗ್ರಹಿಸಿದರು.
ಹೇಳ್ತಾರೆ. ಆದರೂ ಒಂದೆರಡು ಮಾತು ನಾನು ತಮ್ಮ ಮುಂದೆ, ಅಧಿಕಾರಿ ವರ್ಗದವರ ಮುಂದೆ, ಮಹಿಳೆಯರ ಮುಂದೆ ಹೇಳಲು ಬಯಸ್ತೇನೆ. ಈಗ ನಮ್ಮ ರಂಜಾನ್ ಉಪವಾಸ ಮುಗಿತಾ ಬಂತು, ಈಗ ಎರಡು ಮೂರು ದಿವಸ ಬಾಕಿ ಉಂಟು. ಅದರಲ್ಲಿ ಉಪವಾಸ ಹಿಡಿಯುವ ಸಮಯ ಹಾಗೂ ಪಾರಾಯಣ ಸಮಯ ನಮಗೆ ತುಂಬ ವಿಶೇಷ. ಆ ಸಮಯದಲ್ಲಿ ಈಗ ಹತ್ತು ದಿವಸದಿಂದ ಕರೆಂಟ್ ಹೋಗ್ತಾ ಉಂಟು.
ಬದುಕಬೇಕು ಮತ್ತು ಇನ್ನೊಬ್ಬರಿಗೆ ಬದುಕಲಿಕ್ಕೆ ಕೊಡಬೇಕು. ನಾವು ಆನಂದವಾಗಿರಬೇಕು, ಇನ್ನೊಬ್ಬರು ಆನಂದವಾಗಿರ್ಬೇಕು ಅನ್ನೋದೇ ನಮ್ಮ ಎಲ್ಲ ಧರ್ಮದ ಒಂದು ತತ್ವ. ಹಾಗಾಗಿ ಈ ಒಂದು ಎರಡು ಆಧಾರದ ಮೇಲೆ ನಾವು ಬದುಕೋಣ, ನಾವು ಆನಂದವಾಗಿರೋಣ, ನೀವು ಆನಂದವಾಗಿರಿ, ನೀವು ನಿಮಗೂ ಆನಂದ ಸಿಗಲಿ ಅಂತ ಹೇಳ್ತಾ, ಇಲ್ಲಿಯವರೆಗೂ ನೀವು ಜಾತ್ರೆಯಲ್ಲಾಗಲಿ, ನಮ್ಮ ಸಾಂದೋಳೆ ಉತ್ಸವದಲ್ಲಾಗಲಿ, ನಮ್ಮ ದೇವಸ್ಥಾನ ಉತ್ಸವದಲ್ಲಾಗಲಿ ನೀವೆಲ್ಲ ರೀತಿಯ ಸಹಕಾರ ಮಾಡಿದ್ದೀರಿ. ನಮ್ಮ ಹಿಂದೂ ಬಾಂಧವರು ಸಹ ಎಲ್ಲ ರೀತಿಯ ಸಹಕಾರವನ್ನು ನಿಮ್ಗೆ ನಾವು ಕೊಡ್ತೇವೆ. ಮತ್ತು ಈ ಒಂದು ಹಬ್ಬ ಒಳ್ಳೆಯ ರೀತಿಯಿಂದ ವಿಜೃಂಭಣೆಯಿಂದ ನೀವು ಆಚರಿಸಿ ನಿಮಗೆ ದೇವರು ಎಲ್ಲ ರೀತಿಯ ಆಶೀರ್ವಾದವನ್ನು ಕೊಡಲಿ ಅಂತ.
ನೀವು ಯಾವಾಗ ಬೆಳಗ್ಗೆ ಮಾಡ್ತಾರೆ, ಯಾವಾಗ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಅದು ರೈಟ್ ಮತ್ತೆ ಒಂದು ಪಳ್ಳಿ ರೋಡ್, ಆ ಕಡೆ ಬಂದ ರೋಡ್ ಅಕ್ಕಪಕ್ಕ ಪೂರ್ತಿ ಎಲ್ಲ ಫುಲ್ ಕ್ಲೀನ್ ಮಾಡಿ ಬೆಳಗ್ಗೆ ಆದಾಗ ನೀವು ಬೆಳಗ್ಗೆ ಮಾಡ್ತೀರಿ. ಬೆಳಗ್ಗೆ ಮಾಡೋದು ಸರಿ ಇಲ್ಲ. ಒಂದು ಎರಡು ದಿವಸ ಮುಂಚೆ ಮಾಡಿಬಿಟ್ಟಿದ್ದು ಇವತ್ತಿನ ದಿನ ಮಾಡೋದಕ್ಕೆ ಗೊತ್ತಿಲ್ಲ, ಸಾರಿ. ಬಟ್ ನಾ ಹೇಳಿದ್ರೆ ಮೂರ್ನಾಲ್ಕು ದಿವಸ ನೀವು ಪ್ರಿಪೇರ್ ಇರೋದು. ನೀವು ಫಿಫ್ಟೀನ್ ಆಗಸ್ಟ್ ಎಲ್ಲ ಬೆಳಿಗ್ಗೆ ಹೋಗಿ ಮಾಡ್ತಾರೆ, ಅದು ಸರಿಯಲ್ಲ. ಮೂರ್ನಾಲ್ಕು ದಿವಸ ಮುಂಚೆ ಬಂದೋಬಸ್ತ್ ಮಾಡಬೇಕು.
ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಹೆಸ್ಕಾಂ ಅಭಿಯಂತರ ಶಿವಾನಂದ್ ನಾಯ್ಕ್, ಪ್ರಸಕ್ತವಾಗಿ ಉದ್ದೇಶಪೂರ್ವಕವಾಗಿ ವಿದ್ಯುತ್ ಕಡಿತವಾಗುತ್ತಿಲ್ಲ. ಬೇಸಿಗೆಯ ಸಂದರ್ಭದಲ್ಲಿ ವಿದ್ಯುತ್ ಬೇಡಿಕೆ ಹೆಚ್ಚಾಗುವ ಕಾರಣ ಕೆಲವು ತಾಂತ್ರಿಕ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಭಟ್ಕಳದ ಮಟ್ಟಿಗೆ ಏನಾದರೂ ಸಮಸ್ಯೆ ಕಂಡು ಬಂದಲ್ಲಿ ತುರ್ತು ದುರಸ್ತಿ ಕ್ರಮವನ್ನ ಕೈಗೊಳ್ಳುತ್ತಿದ್ದೇವೆ. ಈ ಬಗ್ಗೆ ಯಾರೂ ಅನುಮಾನ ವ್ಯಕ್ತಪಡಿಸಬೇಕಾದ ಅಗತ್ಯ ಇಲ್ಲ ಎಂದು ಹೇಳಿದರು. ಭಟ್ಕಳ ಅರ್ಬನ್ ಬ್ಯಾಂಕ್ ಉಪಾಧ್ಯಕ್ಷ ಎಂಆರ್ ನಾಯ್ಕ್, ಶ್ರೀಧರ್ ನಾಯ್ಕ್ ಆಸರ್ಕೇರಿ, ವೆಂಕಟೇಶ್ ನಾಯ್ಕ್, ಅಬ್ದುಲ್ ಜಬ್ಬಾರ್ ಆಜಾದಿ ಮಾತನಾಡಿದರು.
ನಾವೆಲ್ಲ ಅಲ್ಲಿ ಹೋಗಿದ್ವಿ. ಅಲ್ಲಿ ಹೋಗಿ ಅಂದರೆ ಆದಷ್ಟು ಬೇಗ ಅಟೆಂಡ್ ಮಾಡಿಸ್ಕೊಳ್ಳೋಣ ಅಂತೇಳಿ. ಆದರೆ ಇಲ್ಲಿ ಲೋಕಲ್ ಜನ ಮುತ್ತಿಗೆ ಹಾಕ್ಬಿಟ್ರು. ಅಂಥವೆಲ್ಲ ಸಿಚುವೇಶನ್ ಆಗೋದು ಬೇಡ. ಆಗದೇ ಇರೋ ರೀತಿ ನಾವು ಕೂಡ ಕ್ರಮ ಕೈಗೊಳ್ತೀವಿ ಮತ್ತು ನಿಮ್ಮ ಜೊತೆಗೆ ನಾವು ಸಹಕಾರ ಮಾಡ್ತೀವಿ. ಎಷ್ಟೇ ಹೊತ್ತಿಗೆ ಏನೇ ಸಪ್ಲೈ ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರು ನಾವು ಅಟೆಂಡ್ ಮಾಡ್ತೀವಿ ಅಂತೇಳಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿ ನನ್ನ ಮಾತು.
ಇಂಥ ಟೈಮ್ದಲ್ಲಿ ನಾವು ಜಾಸ್ತಿ ಕರೆಂಟ್ ಕೊಟ್ಟರೆ ಕೆ ಇ ಬಿ ಲಾಭ ಸರ್. ಯಾವುದೇ ಉದ್ದೇಶ, ಯಾವುದೇ ಒಂದು ಸ ಒಂದು ಸಣ್ಣ ಒಂದು ಉದ್ದೇಶನೂ ಕೂಡ ನಾವು ಇಂಟೆನ್ಷನಲಿ ಕರೆಂಟ್ ತೆಗೆಯೋದಿಲ್ಲ ಸರ್. ಕರೆಂಟ್ ನಾವು ತೆಗೆದ್ರು ಅಂದರೆ ಡಿಪಾರ್ಟ್ಮೆಂಟಿಗೆ ನಷ್ಟ ಸರ್. ಡಿಪಾರ್ಟ್ಮೆಂಟಿಗೆ ನಷ್ಟ ಮಾಡಿಕೊಂಡು ನಾವಿಲ್ಲಿ ಕೂತ್ಕೊಳ್ಳೋಕೆ ಆಗೋದಿಲ್ಲ ಸರ್. ಯಾವುದೇ ಒಂದು ಅದು ಅದೊಂದು ತಮ್ಮ ಗಮನದಲ್ಲಿ ಇರಲಿ ಒಂದು ಸರ್. ಈಗ ಇಲ್ಲಿಂದ ನಮ್ಗೆ ಏನು ಸಮಸ್ಯೆ ಆಗ್ತದೆ ಅಥವಾ ಯಾಕೆ ಹೋಗ್ತದೆ ಅಂತ ಹೇಳಿದ್ರೆ, ಈ ರೀ ಟೈಮ್ ಏನಿದೆ ಸರ್, ಇದು ಏಪ್ರಿಲ್ ಮೇ ಟೈಮ್ದಲ್ಲಿ ಬರ್ತದೆ. ಸಿಕ್ಕಾಪಟ್ಟೆ ಅಂದರೆ ಬೇಸಿಗೆ ಸೆಕೆ ಭಾಳಷ್ಟು ಕನ್ಸಂಪ್ಷನ್ ಆಗ್ತದೆ ಸರ್. ನಮ್ದು ಎಲ್ಲಿಂದ ಎಲ್ಲಿ ನಮ್ ನಮ್ಗೆ ಎಕ್ಸಾಮ್ ಈಗ ನಾನು ಭಟ್ಕಳದಲ್ಲಿ ಕರೆಂಟ್ ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನನಗೆ ಕಾರವಾರದಿಂದ ಬರ್ತಾ ಇರ್ತದೆ. ಎಲ್ಲಿ ಎಲ್ಲೇ ಒಂದು ಕಾರವಾರದಲ್ಲಿ, ಅಂಕೋಲದಲ್ಲಿ, ಕುಮಟಾದಲ್ಲಿ, ಶಿರ್ಸಿಯಲ್ಲಿ ಎಲ್ಲೇ ಒಂದು ಲೈನ್ ಫಾಲ್ಟ್ ಬಂತು ಅಥವಾ ಈ ಲೋಡ್ಗೆ ಕನ್ಸಂಪ್ಷನ್ ಸಡನ್ ನಮಗೆ ಒಂದು ಕೋಟಿ ನಮ್ಗೆ ನಿಮ್ಗೆ ಗೊತ್ತಿರಲಿ ಸರ್, ಒಂದು ನಮ್ದು ಹತ್ತತ್ರ ಒಂದು ಎಪ್ಪತ್ತರಿಂದ ಎಂಬತ್ತು ಲಕ್ಷ ಮನೆಗಳ ಬಿಲ್ ಬರ್ತಾ ಇತ್ತು. ಈಗ ಒಂದೂವರೆ ಕೋಟಿ ಡಿಮಾಂಡ್ ಆಗುತ್ತೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಅಷ್ಟು ನಾವು ಕರೆಂಟ್ ಅನ್ನ ಒಂದೇ ಸಲ ನಾವು ಬಳಸ್ತಾ ಇದೀವಿ. ಒಂದೇ ಸಲ ಬಳಸಿದ ಕೂಡಲೇ ಸಡನ್ ಗ್ರೋತ್ಗೆ ಲೈನ್ ಆಫ್ ಆಗೋದು, ಟ್ರಿಪ್ ಆಗೋದು, ಅಥವಾ ಜನರೇಷನ್ ಕರೆಂಟ್ ಉತ್ಪಾದನೆ ಮಾಡೋದನ್ನ ಫೇಲ್ ಆಗೋದು, ಗ್ರಿಡ್ ಫೇಲ್ಯೂರ್ ಆಗೋದು, ಇಂಥವೆಲ್ಲ ಸಿಚುವೇಶನ್ ಬರ್ತದೆ. ಇದು ಒಂದೇ ಇದು ಒಂದೇ ಹಬ್ಬಕ್ಕಂತಲ್ಲ ಸರ್, ಇದು ಒಂದೇ ಹಬ್ಬಕ್ಕಂತ ಯಾವುದೇ ಹಬ್ಬ ದೊಡ್ಡ ಮಟ್ಟದಲ್ಲಿ ಇರ್ತದೆ, ಅದು ಎಲ್ಲ ಟೈಮ್ದಲ್ಲೂ ಕೂಡ ಸಮಸ್ಯೆ ಆಗ್ತದೆ. ಆದ್ರೆ ಉದ್ದೇಶಪೂರ್ವಕ ತೆಗುದಿಲ್ಲ. ನಮ್ಮ ಕೈಯಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಫಾಲ್ಟ್ ಬಂದಾವಾಗ ಅಟೆಂಡ್ ಮಾಡೋದಾಗ್ಲಿ, ಅಥವಾ ನಮ್ಮ ಕೈಯಲ್ಲಿ ಏನು ಏನು ನಮ್ಮ ಲೋಕಲ್ ಫಾಲ್ಟ್ ಬರ್ತದೆ, ಆ ಮೇನ್ ಸಪ್ಲೈ ಸಪ್ಲೈ ಫೇಲ್ಯೂರ್ ಅಂತ ಹೇಳ್ತೀವಿ ನಾವು. ಮೇನ್ ಸಪ್ಲೈ ಫೇಲ್ಯೂರ್ ಆದಾಗ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಲೋಕಲ್ ಫಾಲ್ಟ್ ಬಂದಾವಾಗಂತೂ ನಾವು ಮ್ಯಾಕ್ಸಿಮಮ್ ಎಫರ್ಟ್ ಹಾಕಿ ಮಾಡ್ತಾ ಇದ್ದೀವಿ.
ಇನ್ನು ಹಬ್ಬ ಸಮಾರಂಭದ ಸಂದರ್ಭದಲ್ಲಿ ಕೋಮುಗಳ ನಡುವೆ ಕಿಡಿ ಹತ್ತಿಸುವ ಸಂದೇಶಗಳು ಸಾಮಾಜಿಕ ಜಾಲತಾಣದಲ್ಲಿ ರವಾನೆಯಾದರೆ ಅದಕ್ಕೆ ಕಾರಣರಾದ ವ್ಯಕ್ತಿಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಲಾಗುವುದು ಎಂದು ಭಟ್ಕಳ ಸಿಪಿಐ ದಿವಾಕರ್ ಎಚ್ಚರಿಸಿದರು. ಅವರು ಶನಿವಾರ ನಡೆದ ಶಾಂತಿ ಸಭೆಯಲ್ಲಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಎಡಿಟ್ ಮಾಡಿದ ಸುದ್ದಿ, ಫೋಟೋಗಳು ರವಾನೆಯಾಗುತ್ತಿವೆ. ಯಾರೂ ಗಾಳಿ ಸುದ್ದಿಯನ್ನ ಹಬ್ಬಿಸಬಾರದು. ಮುಂದಿನ ದಿನಗಳಲ್ಲಿ ಎಲ್ಲಾ ಸಾಮಾಜಿಕ ಜಾಲತಾಣಗಳ ಮೇಲೆ ನಿಗಾ ಇರಿಸಲಾಗುವುದು ಎಂದು ತಿಳಿಸಿದರು.
ಸೋಷಿಯಲ್ ಮೀಡಿಯಾ ನಾವು ಟ್ರ್ಯಾಕಿಂಗ್ ಇಟ್ಟಿದ್ದೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಯಾರೇ ಎಡಿಟ್ ಮಾಡಿ, ಏನೇ ಪೋಸ್ಟ್ ಮಾಡಿ, ದಯವಿಟ್ಟು ನಿಮ್ಮ ಗಮನಕ್ಕೆ ಬಂತಂದ್ರೆ ನಾವು ಮೊದಲಿಗೆ ಹೇಳ್ದಾಗೆ ನಿಮಗೆ ಹಿರಿಯರು ಕರೆಸ್ಬಿಟ್ಟು ಮಾತಾಡ್ತೀವಿ. ಆ ಆ ರೀತಿ ಎಲ್ಲ ಸೋಷಿಯಲ್ ಮೀಡಿಯಾ ಬರೋದೆಲ್ಲ ನಿಜ ಅಲ್ಲ, ಯಾವುದು ಸುಳ್ಳಲ್ಲ ಅಂತ ಹೇಳ್ತದ್ದು. ಎಡಿಟ್ ಮಾಡ್ಬಿಟ್ಟು ಏನೇನೋ ಮಾಡ್ತಾ ಇದ್ದಾರೆ ಇತ್ತೀಚೆಗೆ ಜನಗಳು, ಬೇರೆ ಬೇರೆ ಊರಲ್ಲಿ ನೋಡಿರ್ಬೋದು ನೀವು. ಹಾಗಾಗಿ ಭಟ್ಕಳ ಸಂಬಂಧಪಟ್ಟಾಗೆ ಸಪ್ರೇಟ್ ಗ್ರೂಪ್ ಮಾಡಿಕೊಂಡು ನಾವು ಸೋಷಿಯಲ್ ಮೀಡಿಯಾನ ಅಬ್ಸರ್ವೇಷನ್ ಒಂದು ಟೀಮ್ ಸಪ್ರೇಟ್ ಮಾಡಿದ್ದೀವಿ. ಹಬ್ಬದಲ್ಲಿ ಯಾರೇ ವಾತಾವರಣ ಕೆಡಿಸ್ಲಿಕ್ಕೆ ಬಂತಂದ್ರೆ ಮುಲಾಜಿಲ್ಲದ ಅವ್ರ ಮೇಲೆ ಕಾನೂನು ಕ್ರಮ ಹಂಡ್ರೆಡ್ ಪರ್ಸೆಂಟ್ ತೊಗೊಂತೀವಿ. ಯಾರೇ ಇರಲಿ, ಎಲ್ಲರಿಗೂ ಹೇಳ್ತಾ ಇದ್ದೀವಿ.
ತಹಶೀಲ್ದಾರ್ ಡಾಕ್ಟರ್ ಸುಮಂತ್ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಭಟ್ಕಳ ಪುರಸಭಾ ಅಧ್ಯಕ್ಷ ಫರ್ವೇಜ್ ಕಾಶಿಂಜಿ, ಉಪಾಧ್ಯಕ್ಷ ಕೈಸರ್ ಮೊತೇಶಂ, ಡಿವೈಎಸ್ಪಿ ಕೆಯು ಬೆಳ್ಳಿಯಪ್ಪ, ಮುಜ್ಲಿಸೆ ಇಸ್ಲಾಂ ತಂಜಿಮ್ ಅಧ್ಯಕ್ಷ S M Parvez, Bhatkal Muslim youth federation ಇದರ ಅಧ್ಯಕ್ಷ ಅಜೀರ್ ರೆಹಮಾನ್, ಶಾಂತಾರಾಮ್ ಭಟ್ಕಳ ಮೊದಲಾದವರು ಉಪಸ್ಥಿತರಿದ್ದರು. ತೆಂಗು ಅಭಿವೃದ್ಧಿ ಮಂಡಳಿ ಬೆಂಗಳೂರು ಹಾಗೂ ತೋಟಗಾರಿಕೆ ಇಲಾಖೆ ಅಂಕೋಲಾ ಇವರ ಸಂಯುಕ್ತಾಶ್ರಯದಲ್ಲಿ ಅಂಕೋಲಾ ಕೊಡ್ಲಗದ್ದೆಯಲ್ಲಿ ತೆಂಗು ಬೆಳೆ ಕುರಿತು ಜಿಲ್ಲಾ ಮಟ್ಟದ ಕಾರ್ಯಾಗಾರ ಸಭೆ ನಡೆಯಿತು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸುಂಕಸಾಳ ಪಂಚಾಯತ್ ಅಧ್ಯಕ್ಷ ಸದಾನಂದ್ ನಾಯಕ್, ಈ ಕಾರ್ಯಾಗಾರದಿಂದ ಗ್ರಾಮೀಣ ಭಾಗದ ಜನರಿಗೆ ತೆಂಗು ಕೃಷಿಯ ಬಗ್ಗೆ ನುರಿತ ತಜ್ಞರಿಂದ ಮಾಹಿತಿ ಲಭಿಸುವಂತಾಗಿದೆ. ತೆಂಗು ಕೃಷಿಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಈ ರೀತಿಯ ಕಾರ್ಯಕ್ರಮಗಳು ನಡೆಯುವುದು ಶ್ಲಾಘನೀಯ ಎಂದು ಹೇಳಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ತೆಂಗು ಅಭಿವೃದ್ಧಿ ಮಂಡಳಿಯ ತಾಂತ್ರಿಕ ಅಧಿಕಾರಿ ರವಿಕಿರಣ್ ಮಾತನಾಡಿ, ತೆಂಗು ಕೃಷಿಯ ಮಹತ್ವ, ಸರ್ಕಾರದಿಂದ ತೆಂಗು ಕೃಷಿಗೆ ಸಿಗುವ ಸೌಲಭ್ಯ, ದೈನಂದಿನ ಜೀವನದಲ್ಲಿ ತೆಂಗಿನಿಂದ ಯಾವೆಲ್ಲ ಪ್ರಯೋಜನಗಳನ್ನ ಪಡೆದುಕೊಳ್ಳಬಹುದು ಎಂಬುದರ ಕುರಿತು ಸಮಗ್ರವಾಗಿ ತಿಳಿಸಿದರು.
ಕಲ್ಪ ಪ್ರತಿಭಾ, ಕಲ್ಪ ಮಿತ್ರ, ಚಂದ್ರಕಲ್ಪ, ಕೆರಚಂದ್ರ, ಕಲ್ಪತರು ಅಂತೇಳಿ ಕಲ್ಪತರು ಅಂತೇಳಿ ಇದು ನಮ್ಮ ವಿಶ್ವವಿದ್ಯಾಲಯದಿಂದ ನಮ್ಮದೇ ಒಂದು ತೆಂಗು ಸಂಶೋಧನೆ ನಡೀತಾ ಇದೆ ಇಲ್ಲಿ ಅರಸೀಕೆರೆಯಲ್ಲಿ. ಅಲ್ಲಿಂದ ಬಿಡುಗಡೆ ಆಗಿರ್ತಕ್ಕಂಥ ತಳಿ ಅಲ್ಲಿ ಅರಸೀಕೆರೆ ಲೋಕಲ್ನ ಸೆಲೆಕ್ಷನ್ ಮಾಡಿ ಇವ್ಯಾಲ್ಯೂಯೇಷನ್ ಮಾಡಿ ಕಲ್ಪತರು ಅಂತೇಳಿ ಬಿಡುಗಡೆ ಆಗಿದೆ.
ಗ್ರಾಮ ಪಂಚಾಯತ್ ಸದಸ್ಯ ಚಂದ್ರು ನಾಯ್ಕ್ ಮಾತನಾಡಿ, ನಮ್ಮ ಭಾಗದಲ್ಲಿ ಕಾಡು ಪ್ರಾಣಿಗಳ ಕಾಟದಿಂದ ಕೃಷಿಕರು ನಷ್ಟ ಅನುಭವಿಸುತ್ತಿದ್ದಾರೆ. ಅಲ್ಲದೆ ಕಳೆದ ವರ್ಷದ ಪ್ರವಾಹದ ಸಂದರ್ಭದಲ್ಲಿ ನಮ್ಮ ಭಾಗದಲ್ಲಿ ನೂರಾರು ತೆಂಗಿನ ಮರಗಳು ಕೊಚ್ಚಿ ಹೋಗಿದ್ದು, ಇಲ್ಲಿಯವರೆಗೂ ಸಂತ್ರಸ್ತರಿಗೆ ಒಂದು ರೂಪಾಯಿ ಕೂಡ ಪರಿಹಾರ ಸಿಕ್ಕಿಲ್ಲ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಗ್ರಾಮ ಪಂಚಾಯತ್ ಸದಸ್ಯ ನಾಗರಾಜ್ ನಾಯ್ಕ್ ಮಾತನಾಡಿ, ಜನರಿದ್ದಲ್ಲಿಗೆ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು, ತಜ್ಞರು ಬಂದು ಮಾಹಿತಿ ಕಾರ್ಯಾಗಾರ ನಡೆಸುತ್ತಿರುವುದು ಶ್ಲಾಘನೀಯ ಎಂದು ತಿಳಿಸಿದರು. ಜಿಲ್ಲಾ ಪಂಚಾಯತ್ ತೋಟಗಾರಿಕಾ ಇಲಾಖೆಯ ಉಪನಿರ್ದೇಶಕ ಸತೀಶ್ ಬಿಪಿ, ತೋಟಗಾರಿಕೆ ಸಂಶೋಧನಾ ಮುಖ್ಯ ವಿಸ್ತರಣಾ ಕೇಂದ್ರದ ಶಿರಸಿಯ ಮುಖ್ಯಸ್ಥ ಸುಧೀಶ್ ಕುಲಕರ್ಣಿ, ಕೀಟಶಾಸ್ತ್ರ ವಿಭಾಗದ ಅಧ್ಯಾಪಕ ಎಂಎಸ್ ತಟಗಾರ, ಸಸ್ಯರೋಗ ತೋಟಗಾರಿಕಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಅಬ್ದುಲ್ ಕರೀಂ ತೆಂಗು ಬೇಸಾಯದ ತಾಂತ್ರಿಕ ವಿಧಾನಗಳ ಕುರಿತು ಸವಿಸ್ತಾರವಾಗಿ ನೆರೆದ ಕೃಷಿಕರಿಗೆ ವಿವರಿಸಿದರು.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, Chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.